ಆನೇಕಲ್ನಲ್ಲಿ ಹಿಂದುಳಿದ ಜಾತಿ ಗಣತಿ ಸಮೀಕ್ಷೆಗಾಗಿ ಮಕ್ಕಳ ಬಳಕೆ, ಶಿಕ್ಷಕಿಗೆ ಗ್ರಾಮಸ್ಥರ ಆಕ್ರೋಶ. ಶಿಕ್ಷಕಿಯ ಮೇಲೆ ಗ್ರಾಮಸ್ಥರು ಗ್ರಾಮಸ್ಥರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಆನೇಕಲ್ ತಾಲೂಕಿನ ಸರ್ಜಾಪುರ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಹಿಂದುಳಿದ ಜಾತಿ ಗಣತಿ ಸಮೀಕ್ಷೆಗಾಗಿ ಶಾಲಾ ಮಕ್ಕಳನ್ನು ಬಳಸಿಕೊಳ್ಳಿರು ಬಳಸಿಕೊಳ್ಳು ಬಳಸಿಕೊಳ್ಳಿರುವುದಕ್ಕೆ ಗ್ರಾಮಸ್ಥರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಸಂಬಂಧ ಶಾಲಾ ಶಿಕ್ಷಕಿ ಮೊಬೀನಾ ಅವರ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿದ್ದಾರೆ. ಶಿಕ್ಷಕಿ ಮೊಬೀನಾ ಅವರು ಎಸ್ಎಸ್ಎಲ್ಸಿ ತರಗತಿ ಮಕ್ಕಳನ್ನು ಹಿಂದುಳಿದ ಜಾತಿ ಗಣತಿ ಸಮೀಕ್ಷೆಗಾಗಿ ಬಳಸಿಕೊಂಡಿದ್ದಾರೆ ಎಂದು ಗ್ರಾಮಸ್ಥರು ಆರೋಪಿಸಿದ್ದಾರೆ. ಸಮೀಕ್ಷೆಗಾಗಿ ಮಕ್ಕಳನ್ನು ಬಳಸಿಕೊಳ್ಳುವುದರ ವಿರುದ್ಧ ಗ್ರಾಮಸ್ಥರ ಆಕ್ಷೇಪ ವ್ಯಕ್ತಪಡಿಸಿದಾಗ ಶಿಕ್ಷಕಿಗೆ ಸಾರ್ವಜನಿಕರಿಂದ ಅನುಚಿತವಾಗಿ ವರ್ತಿಸಿದ್ದಾರೆ ಎಂದು ತಿಳಿದು ಬಂದಿದೆ. ಸಾರ್ವಜನಿಕರ ಪ್ರಶ್ನೆಗಳಿಗೆ ಉತ್ತರಿಸುವ ಬದಲು ನೀವು ನನ್ನನ್ನು ಕೇಳುವವರು ಯಾರು? ನಾನು ಸರ್ಕಾರದ ಆದೇಶದಂತೆ ನನ್ನ ಕೆಲಸವನ್ನ ಮಾಡುತ್ತಿದ್ದೇನೆ ಎಂದು ದರ್ಪದಿಂದ ಉತ್ತ ಉತ್ತರಿಸಿದ್ದಾರೆ ಎಂದು ಗ್ರಾಮಸ್ಥರು ಆರೋಪಿಸಿದ್ದಾರೆ. ಶಿಕ್ಷಕಿಯ ಈ ವರ್ತನೆಗೆ ಗ್ರಾಮಸ್ಥರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದು, ಕೂಡಲೇ ಶಿಕ್ಷಕಿಯನ್ನ ಅಮಾನತುಗೊಳಿಸಬೇಕು ಎಂದು ಆಗ್ರಹಿಸಿದ್ದಾರೆ. ಮಕ್ಕಳನ್ನು ಸಮೀಕ್ಷೆಗಾಗಿ ಬಳಸಿಕೊಳ್ಳುವುದು ಕ ಶಿಕ್ಷಣದ ಹಕ್ಕನ್ನು ಉಲ್ಲಂಘಿಸಿದಂತೆ ಮತ್ತು ಮಕ್ಕಳ ಭವಿಷ್ಯದ ಮೇಲೆ ಪ್ರತಿಕೂಲ ಪರಿಣಾಮ ಬೀರುತ್ತದೆ ಎಂದು ಗ್ರಾಮಸ್ಥರು ಅಭಿಪ್ರಾಯಪಟ್ಟಿದ್ದಾರೆ. ಈ ಘಟನೆಗೆ ಸಂಬಂಧಿಸಿದಂತೆ ಸಂಬಂಧಪಟ್ಟ ಅಧಿಕಾರಿಗಳು ತಕ್ಷಣವೇ ಕ್ರಮ ಕೈಗೊಳ್ಳಬೇಕು ಮತ್ತು ಮಕ್ಕಳ ಹಿತಾಸಕ್ತಿ ಕಾಪಾಡಬೇಕು ಎಂದು ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ. ಶಿಕ್ಷಣ ಸಂಸ್ಥೆಗಳಲ್ಲಿ ಇಂತಹ ಘಟನೆಗಳು ಮರುಕಳಿಸದಂತೆ ನೋಡಿಕೊಳ್ಳಬೇಕು ಎಂದು ಮಕ್ಕಳನ್ನ ಸಮೀಕ್ಷೆಗೆ ಮತ್ತಿತರ ಚಟುವಟಿಕೆಯಲ್ಲಿ ಬಳಸಿಕೊಳ್ಳುವುದು ತಡೆಯಬೇಕು ಎಂದು ಅವರು ಆಗ್ರಹಿಸಿದ್ದಾರೆ. ಈ ಕುರಿತು ಹೆಚ್ಚಿನ ಮಾಹಿತಿಯನ್ನ ಅಧಿಕಾರಿಗಳನ್ನ ಸಂಪರ್ಕಿಸಲಾಗುವುದು. ಈ ಕುರಿತು ಹೆಚ್ಚಿನ ಮಾಹಿತಿಗಾಗಿ ಅಧಿಕಾರಿಗಳನ್ನ ಸಂಪರ್ಕಿಸಲಾಗುವುದು. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ವರದಿಗಾರರಾದಂತ ಮುನಿಯಪ್ಪ ಅವರೀಗ ದೂರವಾಣಿ ಕರೆಯಲಿದ್ದಾರೆ. ಮುನಿಯಪ್ಪ ಅವರೇ,
ಹೇಳಿ ಸಂಗೀತ.
ಹಿಂದುಳಿದ ಜಾತಿ ಗಣತಿ ಸಮೀಕ್ಷೆಗಾಗಿ ಎಸ್ ಎಸ್ ಎಲ್ ಸಿ ಮಕ್ಕಳನ್ನ ಅವರು ಬಳಸ್ಕೊಳ್ತಾ ಇದ್ದಾರೆ.
ಹೌದು, ಈಗ ಸರ್ಕ
ಇದು ಎಷ್ಟರ ಮಟ್ಟಿಗೆ ಸರಿ ಮತ್ತೆ ಅಲ್ಲಿನ ಪ್ರಸ್ತುತ ಸ್ಥಿತಿ ಹೇಗಿದೆ?
ಇದು ಅಕ್ರಮವಾಗಿ ಒಬ್ಬ ಸರ್ಕಾರಿ ಶಿಕ್ಷಕಿ ಸರ್ಜಾಪುರ ಗ್ರಾಮದಲ್ಲಿ ಸಮೀಕ್ಷೆಗೆ ಬಂದಾಗ ಎಸ್ ಎಸ್ ಎಲ್ ಸಿ ಮಕ್ಕಳನ್ನ ಕರ್ಕೊಂಡ್ಬಂದು ಸಮೀಕ್ಷೆ ಮಾಡ್ತಾ ಇದ್ದಾರೆ. ಅಲ್ಲಿ ಸಾರ್ವಜನಿಕರು ಪ್ರಶ್ನೆ ಮಾಡ್ತಾ ಇದ್ರೆ, ಹೌದು ನನ್ನ ಇಷ್ಟ ನಾನು ಕರ್ಕೊಂಡ್ ಬರ್ತೀನಿ ಅಂತ ಹೇಳ್ತಾರೆ. ಅಂದ್ರೆ ಇವರು ಸರ್ಕಾರಿ ಉದ್ಯೋಗಸ್ಥರಿಗೆ, ಶಿಕ್ಷಕರಿಗೂ ಮಾತ್ರನೇ ಇದು ಹುದ್ದೆ ಇರೋದ್ರಿಂದ ಮಕ್ಕಳಿಗಿಲ್ಲ. ಮಕ್ಕಳು ಬೇರೆ ಮಕ್ಕಳು ಮಾತ್ರ ಆಗಿರ್ತಾರೆ, ಓದಂತ ಮಕ್ಕಳಾಗಿರ್ತಾರೆ. ಇವರು ಸರ್ಕಾರಿ ಶಾಲೆಯಲ್ಲಿ ಇರೋ ಶಿಕ್ಷಕಿ ರಜೆ ಇರೋ ಟೈಮಲ್ಲಿ ಓದಿಸೋದು ಬಿಟ್ಬಿಟ್ಟು ಅವ್ರನ್ನ ಕರ್ಕೊಂಡ್ಬಂದು ಸಮೀಕ್ಷೆಯಲ್ಲಿ ಭಾಗವಹಿಸೋದು ಎಷ್ಟು ಮಾತ್ರ ಸರಿ? ಆ ಮಕ್ಕಳಿಗೆ ಈ ತರ ದಿಕ್ ತಪ್ಪಿಸ್ತಾ ಇದ್ರೆ ಯಾವ ರೀತಿ ಸರಿ? ಯಾಕಂದ್ರೆ ಆ ಮಕ್ಕಳಿಗೆ ಏನ್ ಗೊತ್ತಾಗುತ್ತೆ ಯಾವ್ದು ಸರಿ ಯಾವ್ದು ತಪ್ಪು ಅಂತ? ಸಮೀಕ್ಷೆನಲ್ಲಿ ಹಿಂದುಳಿದ ಹಿಂದುಳಿದ ವರ್ಗದ ಆಯೋಗದ ಅಡಿಯಲ್ಲಿ ಏನ್ ಸಮೀಕ್ಷೆ ಮಾಡೋದಕ್ಕೆ ಆ ಮಕ್ಕಳಿಗೆ ಗೊತ್ತಾಗುತ್ತೆ. ಇವ್ರು ಎಲ್ಲಾನು ಟ್ರೈನಿಂಗ್ ಪಡೆದು ಎಲ್ಲ ಸರ್ಕಾರದಿಂದ ಎಲ್ಲಾ ರೀತಿಯ ಮಾನ್ಯತೆ ಪಡೆದು ಬಂದಿರ್ತಾರೆ, ಇವ್ರಿಗೆಲ್ಲ ಮಾಹಿತಿ ಗೊತ್ತಿರ್ತದೆ. ಆ ಮಕ್ಕಳಿಗೆ ಕೈ ಕೊಡ್ತಾರೆ ಅಂದ್ರೆ ಯಾವ ಮಟ್ಟಕ್ಕೆ ಸರಿ ಅಂತ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದು ಉಂಟು. ಹಾಗೆ ಅಲ್ಲಿ ಏನಾಗ್ತಾ ಇದೆ ಅಂದ್ರೆ ಅವ್ರು ಕೇಳುವಂತ ಪ್ರಶ್ನೆಗಳೇ ಬೇರೆ, ಇವರು ಸಾರ್ವಜನಿಕರು ಮಾಹಿತಿ ಕೊಡೋದೇ ಬೇರೆ. ತಪ್ಪು ತಪ್ಪು ಮಾಹಿತಿಗಳು ಹೋಗ್ತಾ ಇದ್ರೆ ಈಗಲೇ ಕಷ್ಟಪಟ್ಟು ಸುಮಾರು ವರ್ಷಗಳಿಂದ ಇದು ಪೆಂಡಿಂಗ್ ಇದ್ದು ಈಗ ಹಿಂದುಳಿದ ವರ್ಗದ ಆಯೋಗದ ಅಡಿಯಲ್ಲಿ ಸಮೀಕ್ಷೆ ಬಂದಿರೋದ್ರಲ್ಲಿ ತಪ್ಪು ತಪ್ಪು ಮಾಹಿತಿ, ತಪ್ಪು ತಪ್ಪು ಜಾತಿ ಗಣತಿ ಮಾಹಿತಿ ಬರ್ಕೊಂಡು ಹೋದ್ರೆ ಮುಂದಿನ ದಿನಗಳಲ್ಲಿ ಇನ್ನೂ ಆಕ್ರೋಶ ವ್ಯಕ್ತ ಜಾಸ್ತಿ ಆಗ್ತಾ ಇರ್ತದೆ. ಈ ತರ ಇದು ಒಬ್ಬ ಶಿಕ್ಷಕಿ ಆಗಿರೋರು ಈ ಮಕ್ಕಳು ಬಳಸ್ಕೊಂಡು ಮಾಡೋದು ಸಾರ್ವಜನಿಕರಿಂದ ತುಂಬಾ ಆಕ್ರೋಶವಾಗಿದೆ ಸಂಗೀತ.
ಸಾರ್ವಜನಿಕರು ಆಕ್ರೋಶವನ್ನ ವ್ಯಕ್ತಪಡಿಸಿದ ನಂತರ ಶಿಕ್ಷಕಿ ಮತ್ತೆ ಮಕ್ಕಳನ್ನ ಬಳಸ್ಕೊಂಡು ಸಮೀಕ್ಷೆಯನ್ನ ಮಾಡ್ತಾ ಇದ್ದಾರಾ ಅಥವಾ ಅಲ್ಲಿಗೆ ನಿಲ್ಸಿದ್ದಾರಾ ಸಮೀಕ್ಷೆಯನ್ನ, ಮಕ್ಕಳನ್ನ ಬಳಸ್ಕೊಳ್ಳೋದನ್ನು?
ಇಲ್ಲ ಇಲ್ಲ ಅಲ್ಲಿ ವಿದ್ಯಾವಂತರು ಕೆಲವರು ಖಂಡಿಸಿದ್ದಾರೆ, ಈ ತರ ಮಾಡೋದು ಸರಿ, ಅಪರಾಧ, ಕಾನೂನು ಅಪರಾಧ ಮತ್ತು ಉಲ್ಲಂಘನೆ.
ಹ್ಮ್
ನೀವು ಒಬ್ಬ ಸರ್ಕಾರಿ ಶಿಕ್ಷಕಿ ಆಗಿರೋದ್ರಿಂದ, ಸರ್ಕಾರಿ ಹಿಂದುಳಿದ ವರ್ಗದ ಆಯೋಗದ ಅಡಿಯಲ್ಲಿ ನೀವು ಕೆಲಸ ಮಾಡ್ತಾ ಇರೋದ್ರಿಂದ, ಸಾರ್ವಜನಿಕ ವಿಚಾರವಾಗಿ ಬಂದು ಇಲ್ಲಿ ಸಮೀಕ್ಷೆ ಮಾಡ್ತಾ ಇರೋದ್ರಿಂದ ಮಕ್ಕಳನ್ನ ಬಳಸ್ಕೊಳ್ಳೋದು ತುಂಬಾ ತಪ್ಪು ಅಂತ ವಿದ್ಯಾವಂತರು ಕೇಳಿರೋದ್ರಿಂದ ಅವರು ಉತ್ತರ ಕೊಟ್ಟಿದ್ರು. ಇಲ್ಲ ನಾನು ಬಳಸ್ಕೊಂತ ಇದ್ದೀನಿ ಏನು ಇವಾಗ ಅಂತ ಏನೋ ಸ್ವಲ್ಪ ವಾದ ಮಾಡಿದ್ದಾರೆ. ವಾದ ಮಾಡಿದ್ರೆ ಅಲ್ಲಿ ವಿದ್ಯಾವಂತರು ಬಿಡ್ಲಿಲ್ಲ. ಇದು ನಿಮ್ಮ ನಿಮ್ಮ ಮೇಲೆ ಮೇಲಧಿಕಾರಿಗಳು ದೂರು ಕೊಡ್ತೀವಿ ಈ ತರ ಮಾಡಿದ್ರೆ ಅಂತ ಹೇಳಿದ ತಕ್ಷಣ ಪಲಾಯನಗೈದಿದ್ದಾರೆ. ಏನೇ ಪಲಾಯನಗೈದ್ರು ಇದು ಅಕ್ರಮ. ಇಂಥ ಶಿಕ್ಷಕಿ ಸರ್ಗ ಸಾರ್ವಜನಿಕರ ವಲಯದಲ್ಲಿ ಕೆಲಸ ಮಾಡ್ತಾ ಇರೋ ಶಿಕ್ಷಕಿ ಅರಿವಿರ್ಬೇಕು. ಏನೇ ಅರಿವಿರ್ಬೇಕಾದ್ರೂನು ಓ ಒಂದು ಹಿಡಿತಾ ಇಟ್ಕೊಂಡು ಮಾತಾಡ್ಬೇಕು. ಹೌದು, ನಾನು ಮಾಡ್ತಾ ಇರೋ ತಪ್ಪು, ಸಾರ್ವಜನಿಕ ಪ್ರಶ್ನೆ ಮಾಡ್ತಾ ಇದ್ರೆ ಅದಕ್ಕೆ ನಾವು ಎದುತ್ತರ ಕೊಡಬಾರ್ದು ಅಂತ ಅರಿವಿರ್ಬೇಕು. ಅರಿವಿಲ್ದಿರೋ ಮಾತಾಡಿರೋದು ಒಂದು ಖಂಡನೀಯ. ಎರಡನೇದು ಏನೋ ಮಕ್ಕಳ ಕರ್ಕೊಂಡ್ಬಂದು ಈ ತರ ಮಾಡ್ತಾ ಇರೋದನ್ನು ಎರಡನೇದು ಖಂಡನೀಯ ಅಂತ ಸಾರ್ವಜನಿಕರು ತುಂಬಾ ಆಕ್ರೋಶದಿಂದ ಹೊರ ಹಾಕಿದ್ದಾರೆ ಸಂಗೀತ.
ಧನ್ಯವಾದಗಳು ಮುನಿಯಪ್ಪ ಅವರೇ. ಇದಿಷ್ಟು ನಮ್ಮ ವರದಿಗಾರರಾದ ಮುನಿಯಪ್ಪ ಅವರಿಂದ ಬಂದಂತಹ ಮಾಹಿತಿಯಾಗಿದೆ. ಶಾಲಾ ಶಿಕ್ಷಕಿಯನ್ನ ಶಾಲಾ ಶಿಕ್ಷಕಿಯನ್ನ ಕೇಳಿದಂತಹ ಸಂದರ್ಭದಲ್ಲಿ ಬೇಜವಾಬ್ದಾರಿತನದಿಂದ ಅವರು ಸಾರ್ವಜನಿಕ ಸಾರ್ವಜನಿಕರಿಗೆ ಉತ್ತರವನ್ನ ನೀಡಿದ್ದಾರೆ. ಎಸ್ ಎಸ್ ಎಲ್ ಸಿ ಯಲ್ಲಿ ಓದುತ್ತಿರುವ ಮಕ್ಕಳನ್ನ ಬಳಸಿಕೊಂಡು ಹಿಂದುಳಿದ ಜಾತಿ ಗಣತಿ ಸಮೀಕ್ಷೆಯಲ್ಲಿ ಅವರು ತಲ್ಲೀನರಾಗಿದ್ದಾರೆ. ಇದು ಎಷ್ಟರ ಮಟ್ಟಿಗೆ ಸರಿ ಎಂದು ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.